ರೌಡಿಶೀಟರ್'ಗಳ ಕುರಿತು ಫ್ಯಾನ್ ಪೇಜ್ಗಳಿಗೆ ಸಿಸಿಬಿ ಕಡಿವಾಣ. ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಯಿತು ರೌಡಿ ಶೀಟರ್ಗಳ ಫ್ಯಾನ್ ಪೇಜ್ಗಳು. ಇಂತಹ ರೌಡಿ ಶೀಟರ್ಗಳ ಫ್ಯಾನ್ ಪೇಜ್ಗಳ ಮೇಲೆ ಬಿತ್ತು ಸಿಸಿಬಿಯ ಒಂದು ಕಣ್ಣು ಇಟ್ಟಿದ್ದು, ರೌಡಿ ಶೀಟರ್ಗಳ ಕುರಿತು ಫ್ಯಾನ್ ಪೇಜ್ ತೆರೆದು ಬಿಲ್ಡಪ್ ಕೊಡೋ ಪೇಜ್ಗಳು ಕ್ಲೋಸ್ ಮಾಡಲಾಗಿದೆ. ರೌಡಿ ಶೀಟರ್ಗಳ ಹೆಸರನ್ನ ಬಳಸಿ ಸಾಲು ಸಾಲು ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಮಾಡ್ತಿರುವಂತಹ ಸಹಚರರು, ಫ್ಯಾನ್ ಪೇಜ್ಗಳಲ್ಲಿ ರೌಡಿ ಶೀಟರ್ಗಳಿಗೆ ಬಿಲ್ಡಪ್ ಕೊಟ್ಟು ಪೋಸ್ಟ್ ಮಾಡುವಂತಹ ಸಹಚರರು, ಇದಕ್ಕೆಲ್ಲ ಕಡಿವಾಣ ಹಾಕಲು ಮುಂದಾದ ಸಿಸಿಬಿ ರೌಡಿ ವಿಂಗ್ ಶುರುವಾಗಿದೆ. ಇತ್ತೀಚೆಗೆ Instagramನಲ್ಲಿ ಹೆಚ್ಚಾಗಿರುವಂತಹ ರೌಡಿ ಶೀಟರ್ಗಳ ಫ್ಯಾನ್ ಪೇಜ್ಗಳು ರೌಡಿಗಳಿಗೆ ಎನ್ ಬಾಸ್, ಎಸ್ ಬಾಸ್ ಹಾಗೆ ಸಿ ಬಾಸ್ ನಂತಹ ಪೇಜ್ ಅನ್ನ ಕ್ರಿಯೇಟ್ ಕುಖ್ಯಾತ ರೌಡಿ ಶೀಟರ್ಗಳಾದಂತಹ ವಿಲ್ಸನ್ ಗಾರ್ಡನ್ ನಾಗ, ಸೈಲೆಂಟ್ ಸುನಿಲ್ ಹಾಗೆ ಸೈಕಲ್ ರವಿ ಸೇರಿದಂತೆ ಹಲವರ ಹೆಸರಿನಲ್ಲಿರುವಂತಹ ಫ್ಯಾನ್ ಪೇಜ್ಗಳು. ಇಂತಹ ಪೇಜ್ಗೆ ಏನಿಲ್ಲ ಅಂದ್ರೂ ಸಾವಿರ ಸಾವಿರ ಯುವಕರು ಫಾಲೋ ಮಾಡ್ತಾರೆ. ಬೆಂಗಳೂರು ಡಾನ್, ಅಂಡರ್ ವರ್ಲ್ಡ್ ಡಾನ್ ಅಂತ ಬಿಲ್ಡಪ್ ಕೊಟ್ಟು ಪೇಜ್ನಲ್ಲಿ ಪೋಸ್ಟ್ ಮಾಡ್ತಾರೆ. ಲಾಂಗು ಮಚ್ಚು ಎಫೆಕ್ಟ್ಗಳನ್ನ ಹಾಕಿ ಸಿನಿಮಾ ಸ್ಟೈಲ್ನಲ್ಲಿ ರೌಡಿಗಳಿಗೆ ಬಿಲ್ಡಪ್ ಕೊಡ್ತಾರೆ. ಇದರಿಂದಾಗಿ ಅಡ್ಡದಾರಿ ಹಿಡಿತಾ ಇರುವಂತಹ ಸಾವಿರಾರು ಯುವಕರು ಇಂತಹ ಪೇಜ್ಗಳಿಂದ ರೌಡಿಸಂನತ್ತ ಆಕರ್ಷಿತರಾಗ್ತಾ ಇದ್ದಾರೆ. ಯುವ ಜನತೆ ಇಂತಹ ರೌಡಿ ಶೀಟರ್ ಫ್ಯಾನ್ ಪೇಜ್ಗಳಿಗೆ ಹಲವು ನೆಟ್ಟಿಗರಿಂದ ವಿರೋಧ. ಈ ಕುರಿತು ಸಿಸಿಬಿ ಡಿಸಿಪಿ ಶ್ರೀನಿವಾಸ್ ಗೌಡಗೆ ಹಲವರಿಂದ ದೂರು ಬಂದಿದೆ. ಫ್ಯಾನ್ ಪೇಜ್ಗಳ ಲಿಂಕು ಕಳುಹಿಸಿ ಇದಕ್ಕೆಲ್ಲ ಕಡಿವಾಣ ಹಾಕುವಂತೆ ಮನವಿ ಮಾಡಿದ್ದು, ಹೀಗಾಗಿಯೇ ಇದಕ್ಕೆಲ್ಲ ಕಡಿವಾಣ ಹಾಕಲು ಮುಂದಾದ ಸಿಸಿಬಿ ಈಗಾಗಲೇ ಹಲವು ಪೇಜ್ಗಳನ್ನ ಕ್ಲೋಸ್ ಮಾಡಿಸ್ತಾ ಇದ್ದಾರೆ. C C B rowdy wing cyber crime ಪೊಲೀಸರ ಸಹಾಯದೊಂದಿಗೆ ಫ್ಯಾನ್ ಪೇಜ್ಗಳಿಗೆ ಸಿಸಿಬಿ ಕಡಿವಾಣ ಹಾಕಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.